Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಸಚಿವ ಜಮೀರ್ ಅಹಮದ್ ಶಾಕ್ ನೀಡಿದೆ. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಈಗಾಗಲೇ ಶಾಕ್ ಅನ್ನ ನೀಡಿದೆ. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಇನ್ನು ವಿಚಾರಣೆಗೆ ಬರುವಂತೆ ಲೋಕಾಯುಕ್ತ ಸೂಚನೆಯನ್ನ ಕೂಡ ನೀಡಿದೆ. ಸೂಕ್ತ ದಾಖಲೆಗಳೊಂದಿಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಡಿಸೆಂಬರ್ ಮೂರರಂದು ವಿಚಾರಣೆಗೆ ಬರಲು ಜಮೀರ್ಗೆ ಸೂಚನೆಯನ್ನ ನೀಡಲಾಗಿದೆ. ಮೂರು ವರ್ಷಗಳ ಹಿಂದೆ ಇಡಿ ವರದಿಯ ಆಧರಿಸಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಎಸಿಬಿಯಲ್ಲಿ ಪ್ರಕರಣ ದಾಖಲಿಸಿದ್ದ ಇಡಿ ಅಧಿಕಾರಿಗಳು ಎಸ್ ಎಸಿಬಿ ರದ್ದಾದ ಬಳಿಕ ಲೋಕಾಯುಕ್ತದಿಂದ ತನಿಖೆ ನಡೀತಾ ಇದೆ. ತನಿಖೆ ಮುಗಿಸಿರುವ ಲೋಕಾಯುಕ್ತದಿಂದ ಈಗ ನೋಟಿಸ್ ನೀಡಲಾಗ್ತಾ ಇದೆ. ಯಾವ ಸಬೂಬನ್ನ ಹೇಳದೆ ವಿಚಾರಣೆಗೆ ಹಾಜರಾಗಿ ತಿಳಿಸಿರುವಂತದ್ದು. ಇನ್ನು ವಿಚಾರಣೆಗೆ ಮೂರು ವಾರ ಸಮಯವನ್ನ ಲೋಕಾಯುಕ್ತ ಈಗಾಗಲೇ ನೀಡಿರುವಂತದ್ದು. ಜಮೀರ್ ಹೇಳಿಕೆ ಮತ್ತು ದಾಖಲೆ ಮೇಲೆ ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ ಎಂಬುದಾಗಿ ಗೊತ್ತಾಗುತ್ತೆ. ಇನ್ನು ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಶಾಕ್ ಅನ್ನ ನೀಡಿರುವಂತದ್ದು. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ನೋಟಿಸ್ ಅನ್ನ ನೀಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಬರ್ತಾ ಇರುವಂತದ್ದು. ವಿಚಾರಣೆಗೆ ಬರುವಂತೆ ಲೋಕಾಯುಕ್ತ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಸೂಕ್ತ ದಾಖಲೆಗಳೊಂದಿಗೆ ಹಾಜರಾಗುವಂತೆ ಲೋಕಾಯುಕ್ತ ಸೂಚನೆಯನ್ನ ನೀಡಿದೆ. ಡಿಸೆಂಬರ್ ಮೂರರಂದು ವಿಚಾರಣೆಗೆ ಬರಲು ಜಮೀರ್ಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಮೂರು ವರ್ಷಗಳ ಹಿಂದೆ ಇಡಿ ವರದಿಯ ಆಧರಿಸಿ ಪ್ರಕರಣ ದಾಖಲಾಗಿದೆ. ಎಸಿಬಿಯಲ್ಲಿ ಪ್ರಕರಣ ದಾಖಲಿಸಿದ್ದ ಇಡಿ ಅಧಿಕಾರಿಗಳು ಈಗ ಲೋಕಾಯುಕ್ತದಿಂದ ತನಿಖೆ ಏನು ಮುಂದುವರಿಯುತ್ತೆ. ಎಸಿಬಿ ಈಗ ಲೋಕಾಯುಕ್ತದಿಂದ ತನಿಖೆ ಮುಂದುವರಿಯುತ್ತೆ. ಇನ್ನು ತನಿಖೆಯನ್ನ ಮುಗಿಸಿರುವ ಲೋಕಾಯುಕ್ತದಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಯಾವ ಸಬೂಬನ್ನ ಹೇಳದೆ ವಿಚಾರಣೆಗೆ ಹಾಜರಾಗಬೇಕು ಎಂಬುದಾಗಿ ಸೂಚನೆಯನ್ನ ನೀಡಲಾಗಿರುವಂತದ್ದು. ಎಸ್ ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತದಿಂದ ಶಾಕ್ ನೀಡಲಾಗಿರುವಂತದ್ದು. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿದೆ. ವಿಚಾರಣೆಗೆ ಬರುವಂತೆ ಲೋಕಾಯುಕ್ತ ಸೂಚನೆಯನ್ನ ನೀಡಲಾಗಿದೆ. ಸೂಕ್ತ ದಾಖಲೆಗಳೊಂದಿಗೆ ಏನು ಲೋಕಾಯುಕ್ತಕ್ಕೆ ಹಾಜರಾಗುವಂತೆ ಈಗಾಗಲೇ ಸೂಚನೆಯಲ್ಲಿ ತಿಳಿಸಲಾಗಿದೆ. ಇನ್ನು ಡಿಸೆಂಬರ್ ಮೂರರಂದು ವಿಚಾರಣೆಗೆ ಬರಲು ಜಮೀರ್ಗೆ ಸೂಚನೆಯನ್ನ ನೀಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಮೂರು ವರ್ಷಗಳ ಹಿಂದೆ ಇಡಿ ವರದಿಯನ್ನ ಆಧರಿಸಿ ಪ್ರಕರಣ ದಾಖಲಿಸಲಾಗಿತ್ತು. ಎಸಿಬಿಯಲ್ಲಿ ಪ್ರಕರಣ ದಾಖಲಿಸಿದ್ದ ಇನ್ನು ಇಡಿ ಅಧಿಕಾರಿಗಳು ಎಸಿಬಿ ರದ್ದು ಈಗ ಲೋಕಾಯುಕ್ತದಿಂದ ತನಿಖೆ ಏನು ಮುಗಿಸಿರುವಂತಹದ್ದು. ಇನ್ನು ಲೋಕಾಯುಕ್ತದಿಂದ ಈಗಾಗಲೇ ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತಹದ್ದು. ಯಾವುದೇ ಸಬೂಬುಗಳನ್ನ ಹೇಳದೆ ವಿಚಾರಣೆಗೆ ಹಾಜರಾಗಬೇಕು ಎಂಬುದಾಗಿ ನೋಟಿಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ವಿಚಾರಣೆಗೆ ಮೂರು ವಾರ ಸಮಯವನ್ನ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ನೀಡಿರುವಂತದ್ದು. ಜಮೀರ್ ಹೇಳಿಕೆ ಮತ್ತು ದಾಖಲೆಯ ಮೇಲೆ ಮುಂದಿನ ತನಿಖೆಗಳು ಯಾವ ರೀತಿ ಇರಬೇಕು ಎಂಬುದಾಗಿ ಒಂದು ರೀತಿಯಲ್ಲಿ ತನಿಖೆ ನಡೆಯುತ್ತೆ. ಇನ್ನು ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಶಾಕ್ ನೀಡಿದ್ದು, ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿದೆ. ಸೂಕ್ತ ದಾಖಲೆಗಳೊಂದಿಗೆ ವಿಚಾರಣೆಗೆ ಹಾಜರಾಗುವಂತೆ ಲೋಕಾಯುಕ್ತ ಸೂಚನೆಯನ್ನ ನೀಡಿದ್ದು, ಡಿಸೆಂಬರ್ ಮೂರರಂದು ವಿಚಾರಣೆಗೆ ಬರಲು ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಸೂಚನೆಯನ್ನ ನೀಡಿದೆ. ಮೂರು ವರ್ಷಗಳ ಹಿಂದೆ ಇಡಿ ವರದಿಯನ್ನ ಆಧರಿಸಿ ಪ್ರಕರಣ ಹಿನ್ನೆಲೆ ಎಸಿಬಿಯಲ್ಲಿ ಇಡಿ ಅಧಿಕಾರಿಗಳು ಪ್ರಕರಣ ದಾಖಲಿಸಿದ್ರು. ಈಗ ಎಸಿಬಿ ರದ್ದಾದ ಬಳಿಕ ಲೋಕಾಯುಕ್ತದಿಂದ ತನಿಖೆ ನಡೆದಿದ್ದು, ತನಿಖೆ ಮುಗಿಸಿರುವ ಲೋಕಾಯುಕ್ತ ನೋಟಿಸ್ ಈಗಾಗಲೇ ನೀಡಿರುವಂತದ್ದು. ಯಾವ ಸಬೂಬುಗಳನ್ನ ಹೇಳದೆ, ಯಾವುದೇ ಕಾರಣ ಕಾರಣಗಳನ್ನ ಹೇಳದೆ ವಿಚಾರಣೆಗೆ ಹಾಜರಾಗಬೇಕು. ಇನ್ನು ವಿಚಾರಣೆಗೆ ಮೂರು ವಾರ ಸಮಯವನ್ನ ನೀಡಿದ್ದು, ಜಮೀರ್ ಹೇಳಿಕೆ ಹಾಗೆ ದಾಖಲೆಗಳ ಮೇಲೆ ಮುಂದಿನ ತನಿಖೆ ಯಾವ ರೀತಿ ನಡೆಯುತ್ತೆ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು. ಒಂದು ರೀತಿಯಲ್ಲಿ ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಈಗಾಗಲೇ ಶಾಕ್ ಅನ್ನ ನೀಡಿರುವಂತದ್ದು. ಅಕ್ರಮ ಆಸ್ತಿ ಕೇಸ್ನಲ್ಲಿ ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ ಅಹಮದ್ಗೆ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ವಿಚಾರಣೆಗೆ ಬರುವಂತೆ ಲೋಕಾಯುಕ್ತ ಈಗಾಗಲೇ ಸೂಚನೆಗಳನ್ನ ನೀಡಲಾಗಿದೆ. ಸೂಕ್ತ ದಾಖಲೆಗಳೊಂದಿಗೆ ಆ ಏನು ಸಚಿವ ಜಮೀರ್ ಅಹಮದ್ ಹಾಜರಾಗಬೇಕು. ಇನ್ನು ಡಿಸೆಂಬರ್ ಮೂರರಂದು ವಿಚಾರಣೆಗೆ ಬರಲು ಜಮೀರ್ಗೆ ಈಗಾಗಲೇ ಆಗಿದೆ. ಮೂರು ವರ್ಷಗಳ ಹಿಂದೆ ಇಡಿ ವರದಿಯನ್ನ ಆಧರಿಸಿ ಪ್ರಕರಣವನ್ನ ದಾಖಲಿಸಿತ್ತು. ಎಸಿಬಿಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಇನ್ನು ಇಡಿ ಅಧಿಕಾರಿಗಳು ಎಸಿಬಿ ರದ್ದಾದ ಬಳಿಕ ಲೋಕಾಯುಕ್ತದಿಂದ ತನಿಖೆ ಕೂಡ ನಡೆದಿತ್ತು. ಈಗ ತನಿಖೆ ಮುಗಿಸಿರುವ ಲೋಕಾಯುಕ್ತದಿಂದ ಒಂದು ರೀತಿಯಲ್ಲಿ ನೋಟಿಸ್ ನೀಡಲಾಗಿದೆ. ನೋಟಿಸ್ ಅನ್ನ ಈಗಾಗಲೇ ಜಮೀರ್ ಅಹಮದ್ ಅವರಿಗೆ ನೀಡಲಾಗಿದೆ. ಇನ್ನು ಯಾವುದೇ ರೀತಿಯ ಕಾರಣಗಳನ್ನ ಹೇಳದೆ, ಯಾವುದೇ ರೀತಿಯ ಸಬೂಬುಗಳನ್ನ ತರದೆ ವಿಚಾರಣೆಗೆ ಹಾಜರಾಗಬೇಕು ಎಂಬುದಾಗಿ ಆ ಒಂದು ರೀತಿಯಲ್ಲಿ ಕಟ್ಟುನಿಟ್ಟಿನ ಆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಆ ಸಚಿವ ಜಮೀರ್ ಯಾವ ರೀತಿಯ ಹೇಳಿಕೆಗಳನ್ನ ಮತ್ತೆ ದಾಖಲೆಗಳನ್ನ ನೀಡ್ತಾರೆ, ಆ ಒಂದು ದಾಖಲೆಗಳು ಮತ್ತು ಹೇಳಿಕೆಯ ಮೇಲೆ ಆ ಮುಂದಿನ ತನಿಖೆಗಳು ಯಾವ ರೀತಿ ನಡೀಬೇಕು, ಮುಂದಿನ ತನಿಖೆಗಳು ಯಾವ ರೀತಿ ನಡೆಯುತ್ತೆ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು. ಒಂದು ರೀತಿಯಲ್ಲಿ ಸಚಿವ ಜಮೀರ್ ಅಹಮದ್ಗೆ ಆ ಏನು ಲೋಕಾಯುಕ್ತ ಶಾಕ್ ಅನ್ನೇ ನೀಡಿರುವಂತದ್ದು. ಇನ್ನು ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಈಗಾಗಲೇ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಸೂಕ್ತ ದಾಖಲೆಗಳೊಂದಿಗೆ ವಿಚಾರಣೆಗೆ ಹಾಜರಾಗುವಂತೆ ಲೋಕಾಯುಕ್ತ ಸೂಚನೆಯನ್ನ ನೀಡಿದೆ. ಇನ್ನು ಡಿಸೆಂಬರ್ ಮೂರರಂದು ವಿಚಾರಣೆಗೆ ಏನು ವಿಚಾರಣೆಗೆ ಬರಲಿಕ್ಕೆ ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಸೂಚನೆಯನ್ನ ನೀಡಲಾಗಿದೆ. ಮೂರು ವರ್ಷಗಳ ಹಿಂದೆ ಏನು ಇಡಿ ವರದಿಯನ್ನ ಆಧರಿಸಿ ಪ್ರಕರಣವನ್ನ ಹಿನ್ನೆಲೆ ಎಸಿಬಿಯಲ್ಲಿ ಇಡಿ ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿದ್ರು. ಈಗ ಎಸಿಬಿ ರದ್ದಾದ ಬಳಿಕ ಲೋಕಾಯುಕ್ತದಿಂದ ತನಿಖೆ ನಡೀತಾ ಇತ್ತು. ಇನ್ನು ತನಿಖೆ ಮುಗಿಸಿರುವ ಲೋಕಾಯುಕ್ತ ನೋಟಿಸ್ ಅನ್ನ ನೀಡಿದೆ. ಯಾವ ಸಬೂಬನ್ನ ಹೇಳದೆ, ಯಾವುದೇ ಕಾರಣಗಳನ್ನ ನೀಡುವಂತಿಲ್ಲ, ಯಾವುದೇ ಕಾರಣಗಳನ್ನ ನೀಡದೆ ವಿಚಾರಣೆಗೆ ಹಾಜರಾಗಬೇಕು. ಇನ್ನು ವಿಚಾರಣೆಗೆ ಮೂರು ವಾರ ಸಮಯವನ್ನ ಕೂಡ ನೀಡಲಾಗಿದೆ. ಇನ್ನು ಈ ಒಂದು ಸಮಯದಲ್ಲಿ ಒಂದು ರೀತಿಯಲ್ಲಿ ಜಮೀರ್ ಅವರ ಹೇಳಿಕೆಗಳನ್ನ ಹಾಗೆ ಏನು ಅವರು ನೀಡುವಂತಹ ದಾಖಲೆಗಳನ್ನ ನೋಡಿ ಆ ಒಂದು ದಾಖಲೆಗಳು ಮತ್ತು ಹೇಳಿಕೆಗಳ ಮೇಲೆ ಮುಂದಿನ ತನಿಖೆಗಳನ್ನ ಕೈಗೊಳ್ಳಲಾಗುತ್ತೆ ಎಂಬುದಾಗಿ ಮಾಹಿತಿಗಳು ಲಭ್ಯ. ಎಸ್, ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತ ಶಾಕ್ ಅನ್ನ ನೀಡಿರುವಂತದ್ದು. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ಈಗಾಗಲೇ ಲೋಕಾಯುಕ್ತದಿಂದ ನೋಟಿಸ್ ಕೂಡ ಸಿಕ್ಕಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಚಂದ್ರು ಜಾಯಿನ್ ಆಗಿದ್ದಾರೆ. ಆ ಒಂದು ರೀತಿಯಲ್ಲಿ ಸಚಿವ ಜಮೀರ್ ಅಹಮದ್ಗೆ ಈಗ ಲೋಕಾಯುಕ್ತ ಶಾಕ್ ಅನ್ನ ನೀಡಿರುವಂತದ್ದು. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ಈಗಾಗಲೇ ನೋಟಿಸ್ ಅನ್ನ ಕೂಡ ಲೋಕಾಯುಕ್ತ ನೀಡಿರುವಂತದ್ದು. ಎಸ್, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನು ಸಚಿವ ಜಮೀರ್ ಅಹಮದ್ ರವರ ಮೇಲೆ ಈಗಾಗಲೇ ಏನು ಲೋಕಾಯುಕ್ತರು ನೋಟಿಸ್ ನೀಡ್ತಕ್ಕಂಥದ್ದು. ಏನು I M A ಬಹುಕೋಟಿ ವಂಚನೆ ಪ್ರಕರಣದಲ್ಲಿ ಇಡಿ ಇಡಿ ಸಚಿವ ಏನು ಜಮೀರ್ ಅಹಮದ್ ಅವರ ಮನೆ ಮೇಲೆ ಜಾರಿ ರೈಡ್ ಅನ್ನ ಮಾಡಿತ್ತು. ಮತ್ತೆ ಸಮನ್ಸ್ ಕೂಡ ಏನು ಮೂರು ವರ್ಷಗಳ ಹಿಂದೆ ಏನೋ ಜಾರಿ ಮಾಡಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಇಡಿ ಅಲ್ಲಿ ಏನು ಮೂರು ವರ್ಷಗಳ ಹಿಂದೆ ಇಡಿ ಮತ್ತು ಇಡಿ ಆ ಸಿಐಡಿಗೆ ಒಂದು ಒಂದಷ್ಟು ಎ ಸಿ ಬಿಗೆ ಅದು ಪ್ರಕರಣ ದಾಖಲ ದಾಖಲ ದಾಖಲೆಯನ್ನ ಮಾಡಿರ್ತದೆ.
ಹ್ಮ್
ಎ ಸಿ ಬಿ ಇದು ಕರ್ನಾಟಕ ರಾಜ್ಯ ಸರ್ಕಾರ ಎ ಸಿ ಬಿ ರದ್ದಾದ ಬಳಿಕ ಎ ಸಿ ಬಿ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಕೇಸ್ಗಳು ಕೂಡ ಲೋಕಾಯುಕ್ತದಿಂದ ತನಿಖೆ ಆಗ್ತಿರ್ತದೆ. ಸೊ ಈ ಒಂದು ಸಮಯದ ವಿಚಾರದಲ್ಲಿ ಲೋಕಾಯುಕ್ತದಿಂದ ಈ ಏನು ಜಮೀರ್ ಅಹಮದ್ ರವರ ಮೇಲೆ ಏನು ಅಕ್ರಮ ಆಸ್ತಿಯನ್ನ ಒಂದು ಕೇಸ್ ನಲ್ಲಿ ಈಗಾಗಲೇ ಜಮೀರ್ಗೆ ನೋಟಿಸ್ ಅನ್ನ ನೀಡಿರ್ತಕ್ಕಂಥದ್ದು.
ಓಕೆ ಓಕೆ.
ಬೆಂಗಳೂರಿನಲ್ಲಿರುವ ಲೋಕಾಯುಕ್ತ ಏನು ಕಚೇರಿಗೆ ಸೂಕ್ತ ದಾಖಲೆಗಳೊಂದಿಗೆ ವಿಚಾರಣೆಗೆ ಹಾಜರ ಹಾಜರಾಗುವಂತೆ ಏನು ಲೋಕಾಯುಕ್ತರು ಲೋಕಾಯುಕ್ತ ಸೂಚನೆ ನೀಡಿರ್ತಕ್ಕಂತೆ ಅಂತಾನೆ ಹೇಳ್ಬೋದಾಗಿದೆ.
ಹ್ಮ್.
ಇದಲ್ಲದೆ ಡಿಸೆಂಬರ್ ಮೂರರ ಒಳಗೆ ವಿಚಾರಣೆಗೆ ಬರಲು ಸಚಿವ ಇದು ಸಚಿವ ಜಮೀರ್ ಅಹಮದ್ಗೆ ಲೋಕಾಯುಕ್ತರು ಸೂಚನೆಯನ್ನ ನೀಡಿರ್ತಕ್ಕಂಥ. ಇದಲ್ಲದೆ ಇದು ಎ ಸಿ ಬಿಯಲ್ಲಿ ಯಾವುದೇ ಪ್ರಕರಣ ದಾಖಲಾದ್ರೂ ಕೂಡ ಇಡಿ ಅಧಿಕಾರಿಗಳು ಈಗಾಗಲೇ ಆ ಇರ್ತಕ್ಕಂಥ ಎಲ್ಲಾ ಕೇಸ್ಗಳು ಕೂಡ ಈಗಾಗಲೇ ಲೋಕಾಯುಕ್ತದವರು ಕೇಸನ್ನ ಮಾಡ್ತಿದ್ದಾರೆ.
ಓಕೆ. ಹ್ಮ್.
ಆದ್ರೆ ಆ ಈ ಒಂದು ಯಾವುದೇ ಒಂದು ಸಬೂಬನ್ನ ಹೇಳ್ದೆ ಸಚಿವರಾದಂತಹ ಏನು ಜಮೀರ್ ಅಹಮದ್ ಅವರು ವಿಚಾರಣೆಗೆ ಹಾಜರಾಗುವಂತೆ ಈಗಾಗಲೇ ಲೋಕಾಯುಕ್ತದ ಲೋಕಾಯುಕ್ತ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಮಿತ್.
ಓಕೆ, ಈಗ ಮೂರು ವರ್ಷಗಳ ಹಿಂದೆ ಇಡಿ ವರದಿಯನ್ನ ಆಧರಿಸಿ ಪ್ರಕರಣದ ಹಿನ್ನೆಲೆ ಎಸಿಬಿಯಲ್ಲಿ ಇಡಿ ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿದ್ರು. ಇನ್ನು ಎಸಿಬಿ ರದ್ದಾದ ಬಳಿಕ ಲೋಕಾಯುಕ್ತದಿಂದ ಕೂಡ ತನಿಖೆ ನಡೆದಿತ್ತು. ಇನ್ನು ತನಿಖೆ ಮುಗಿಸಿರುವ ಲೋಕಾಯುಕ್ತ ಈಗಾಗಲೇ ನೀಡಿರುವಂತದ್ದು. ಎಸ್, ಈಗ ಮೂರು ವರ್ಷದ ಹಿಂದೆ ಯಾವ ರೀತಿಯ ತನಿಖೆಗಳು ಕೈಗೊಂಡಿದ್ರು, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳನ್ನ ಕೊಡ್ಬೋದಾ ಚಂದ್ರು?
ಅಮಿತ್, ಇದು ಒಂದು ಆ ಈ ಒಂದು ತನಿಖೆ ಏನಿದೆ, ಈ ಒಂದು ಕೇಸ್ ಏನಿದೆ, ಈ ಕೇಸ್ ಸಂಬಂಧಿಸಿದ ಆಧಾರಿತ ಮೂಲಗಳನ್ನು ತೆಗೆದುಕೊಂಡಾಗ ಏನು I M A company ಏನಿದೆ ಬಹುಕೋಟಿ ವಂಚನೆ ಅನ್ನೋ ಪ್ರಕರಣ ಆಗಿತ್ತು.
ಹ್ಮ್.
ಇದೊಂದು ಈ ಒಂದು ಪ್ರಕರಣ ಇಡೀ ದೇಶದಲ್ಲೇ ಇದೊಂದು ರೀತಿ ದಿಗ್ಭ್ರಾಂತಿ ಆ ಒಂದಂತಹ ಒಂದು ಬಹುಕೋಟಿ ವಂಚನೆ ಅಂತ ಪ್ರಕರಣ ಅಂತ ಹೇಳ್ಬೋದಾಗಿದೆ.
ಹ್ಮ್.
ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾಕಷ್ಟು ಆ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಸಿಕ್ಕಾಕೊಂಡಿರೋದು. ಮತ್ತೆ ಆ I M A ಆ ಬಹು ಕಂಪನಿಯ ಮಾಲೀಕರು ಒಂದಷ್ಟು ವಿಡಿಯೋಗಳಲ್ಲಿ ಏನೋ ಒಂದಷ್ಟು ಅಧಿಕಾರಿಗಳ ಹೆಸರಾಗಿರ್ಬೋದು ಮತ್ತೆ ಒಂದಷ್ಟು ಜನಪ್ರತಿನಿಧಿಗಳ ಹೆಸರು ಹೇಳಿರ್ತಾರೆ.
ಹ್ಮ್.
ಆ ಒಂದು ವಿಚಾರದಲ್ಲಿ ವಿಡಿಯೋದಲ್ಲಿ ಏನು ಸಚಿವರಾದ ಜಮೀರ್ ಅಹಮದ್ ಅವರ ಹೆಸರು ಕೂಡ ಹೇಳಿಕೆ ಬಂದಿತ್ತು. ಆ ಒಂದು ವಿಚಾರದಲ್ಲಿ ಏನು ಸಚಿವ ಜಮೀರ್ ಅಹಮದ್ ರವರ ಮೇಲೆ ಮನೆಯ ಮೇಲೆ ಇಡಿ ಅಧಿಕಾರಿಗಳು ಏನು ಏನು ಆ ದಾಳಿಯನ್ನ ಮಾಡಿದ್ದಾಗ ಸಮನ್ಸ್ ದಾಳಿಯನ್ನ ಮಾಡ್ತಾರೆ.
ಹ್ಮ್. ಹ್ಮ್.
ದಾಳಿಯನ್ನ ಮಾಡಿದ ಸಂದರ್ಭ ಸಮನ್ಸ್ ಕೂಡ ಜಾರಿ ಆಗ್ತದೆ. ಜಾರಿಯಾದ ಸಮ ಸಮನ್ಸ್ ಜಾರಿಯಾದ ಸಂದರ್ಭದಲ್ಲಿ ಆ ಏನೋ ಇಡಿಯಿಂದ ಎ ಸಿ ಬಿ ಅಲ್ಲಿ ಪ್ರಕರಣ ಕೊಟ್ಟ ಇಡಿ ಅಧಿಕಾರಿಗಳು ದಾಖಲೆ ಏನೋ ದಾಖಲೆಯನ್ನ ಮಾಡ್ತಾರೆ. ಮತ್ತೆ ಈ ಈ ಒಂದು ವಿಚಾರದಲ್ಲಿ ಹೆಚ್ಚಿನ ಮಾಹಿತಿಗಳು ಎಲ್ಲೂ ಕೂಡ ಅಧಿಕೃತವಾಗಿ ಏನೋ ಬಿಡ್ತಾರೆ.
ಓಕೆ.
ಯಾಕಂದ್ರೆ ಇದು ಈ ಒಂದು ವಿಚಾರದಲ್ಲಿ ಸಾಕಷ್ಟು ಅಧಿಕಾರಿಗಳು, ಸಾಕಷ್ಟು ಜನಪ್ರತಿನಿಧಿಗಳು ಬಲ ಏನು ಬಲಾಢ್ಯರು ಇರೋದ್ರಿಂದ ಈ ಒಂದು ವಿಚಾರದ ಪ್ರಕರಣದಲ್ಲಿ ಕಾನೂನು ರೀತಿ ತೆಗೆದುಕೊಳ್ಳಬೇಕಾದ ಎಲ್ಲಾ ಆ ಕೆಲಸಗಳನ್ನ, ಅಂದ್ರೆ ಯಾರೂ ಕೂಡ ತಪ್ಪಿತಸ್ಥರನ್ನ ಬಿಡಬಾರ್ದು, ಅವರಿಗೆ ಕಾನೂನು ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಹ್ಮ್. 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 ಎಸ್, ಇನ್ನು ಚಂದ್ರು, ಈಗ ಏನು ಡಿಸೆಂಬರ್ ಮೂರ ಮೂರರವರೆಗೂ ಸಮಯವನ್ನ ನೀಡಿರುವಂತದ್ದು, ಹಾಗೆ ಮಾಹಿತಿಗಳನ್ನ ಯಾವುದೇ ಸಬೂಬು ಹೇಳದೆ ಆ ಹೇಳ್ಬೇಕು ಎಂಬುದಾಗಿ ಈಗ ನೋಟಿಸ್ ಅನ್ನ ನೀಡಿರುವಂತದ್ದು. ಇನ್ನು ಮುಂದಿನ ಪ್ರೊಸೀಜರ್ಗಳು ಯಾವ ರೀತಿ ಇರುತ್ತೆ, ಅಂದ್ರೆ ಯಾವ ರೀತಿ ತನಿಖೆಗಳು ನಡೆಯುತ್ತೆ?
ಆ ಅಮಿತ್, ಈ ಒಂದು ವಿಚಾರದಲ್ಲಿ ಏನು ಮೂರು ವರ್ಷಗಳ ಮೂರು ಡಿಸೆಂಬರ್ ಮೂರು ಮೂರನೇ ತಾರೀಕು ಒಳಗಡೆ ಏನು ಆ ಜಮೀರ್ ಅಹಮದ್ ಅವರು ಲೋಕಾಯುಕ್ತಗೆ ಏನು ವರದಿಯನ್ನ ನೀಡಬೇಕು ಅಂತ ಏನು ನೀಡಿದ್ದಾರೆ, ಏನು ನೋಟಿಸ್ ಅನ್ನ ನೀಡಿದ್ದಾರೆ.
ಹ್ಮ್
ಯಾವುದೇ ರೀತಿಯ ಆ ಆಧಾರಗಳನ್ನ ತಿರುಚಲಿಕ್ಕೆ ಸಮಯವನ್ನು ನೀಡದೆ ನೀಡದೆ ಮತ್ತೆ ಯಾವುದೇ ಅಧಿಕ ಏನು ಸಂಬಂಧಿಸಿದ ದಾಖಲೆಗಳನ್ನ ತಿರುಚಲಿಕ್ಕೆ ಅವಕಾಶವನ್ನ ನೀಡಲಿಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ನೀಡುವುದಿಲ್ಲ.
ಹ್ಮ್
ಆ ಒಂದು ವಿಚಾರದಲ್ಲಿ ಏಕಾಏಕಿ ಮೂರು ದಿನಗಳ ಒಳಗೆ ಬಂದು ಏನು ನೋಡಿ ತಮ್ಮ ಹೇಳಿಕೆಯನ್ನ ನೀಡ್ಬೇಕು ಅಂತ ಹೇಳ್ಬಿಟ್ಟು ಆ ಲೋಕಾಯುಕ್ತ ಅಧಿಕಾರಿಗಳು ಆ ವಿಚಾರವನ್ನ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ.
ಓಕೆ
ಅದಕ್ಕೆ.
ಎಸ್, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ ಸಚಿವ ಜಮೀರ್ ಅಹಮದ್ಗೆ ಈಗ ಲೋಕಾಯುಕ್ತ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಅನ್ನ ನೀಡಿರುವಂತದ್ದು. ಅಕ್ರಮ ಆಸ್ತಿ ಕೇಸ್ನಲ್ಲಿ ಸಚಿವ ಜಮೀರ್ಗೆ ಈಗಾಗಲೇ ಲೋಕಾಯುಕ್ತ ಏನು ನೋಟಿಸ್ ಅನ್ನ ನೀಡಿದೆ ವಿಚಾರಣೆಗೆ ಬರುವಂತೆ. ಏನು ಸೂ ಏನು ಸೂಕ್ತ ದಾಖಲೆಗಳೊಂದಿಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಡಿಸೆಂಬರ್ ಮೂರರಂದು ವಿಚಾರಣೆಗೆ ಬರಲು ಜಮೀರ್ಗೆ ಒಂದು ರೀತಿಯಲ್ಲಿ ಸೂಚನೆಯನ್ನ ನೀಡಲಾಗಿದೆ. ಮೂರು ವರ್ಷ ಇಡಿ ವರದಿಯ ಆಧರಿಸಿ ಪ್ರಕರಣವನ್ನ ಎಸಿಬಿಯಲ್ಲಿ ಪ್ರಕರಣವನ್ನ ದಾಖಲಿಸಿತ್ತು. ಇಡಿ ಅಧಿಕಾರಿ ಆಯುಕ್ತದಿಂದ ಕೂಡ ತನಿಖೆ ನಡೆದು ಮುಗಿಸಿ ಈಗಾಗಲೇ ಡಿಸೆಂಬರ್ ಮೂರರ ಒಳಗೆ ಏನು ಮೂರರಲ್ಲಿ ಸೂಕ್ತ ದಾಖಲೆಗಳು ದಾಖಲೆಗಳನ್ನ ನೀಡಬೇಕು ಎಂಬುದಾಗಿ ಈಗಾಗಲೇ ಜಮೀರ್ ಅಹಮದ್ಗೆ ಸೂಚನೆಯನ್ನ ನೀಡಲಾಗಿದೆ. ಒಂದು ರೀತಿಯಲ್ಲಿ ಜಮೀರ್ ಅಹಮದ್ ಅವರ ಹೇಳಿಕೆಗಳು ಮತ್ತೆ ಅವರು ನೀಡುವಂತಹ ಏನು ಕಾರಣಗಳಿವೆ, ಆ ಒಂದು ಆಧಾರದ ಮೇಲೆ ದಾಖಲೆಗಳಿವೆ, ಆ ದಾಖಲೆಗಳ ಆಧಾರದ ಮೇಲೆ ಮುಂದಿನ ತನಿಖೆಗಳು ಯಾವ ರೀತಿ ಇರುತ್ತೆ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು.